ಹೇಳ್ದಮ್ಮ ಹೇಳ್ದ.
ಏ ಏನಿಲ್ಲ ರಾಮು, ಪರ್ಸು ಮತ್ತು ದಾಸ ಬರ್ತಂದ್ರ ಅದು ವಿಡಿಯೋ ಮಾಡ್ಬೇಕಂತ ಇದು ಮಾಡಿದೀವಲ್ಲ ಯೂಟ್ಯೂಬ್ಗ, ಅದಕ್ಕ ಅದಕ್ಕಾಗಿ ಅವ್ರು ಅವ್ರಿಗೆ ಕಾಯಕತ್ತಿ ನೋಡಪ್ಪ, ಇನ್ನೂ ಬಂದಿಲ್ಲ, ಎಲ್ಲಿ ಹೋಗ್ಯಾರನ ಬ ಇಷ್ಟ್ರಾಗ ಬರ್ಬೋದು.
ಏ ಮಾಮ, ಎಂತಾರ ಸಾಹಸ ಮಾಡಿದ್ವ ಮರೆ. ಅವ್ರು ನೀನು ಕೆಲಸ ಮಾಡ್ಕೊಂತಿದ್ದಿ, ನೀನು ಸುಮ್ಮನೆ ಅವ್ರು ಸಣ್ಣ ಹುಡುಗರ ಜೊತೆ ಹೋಗಿ ನೀನು ಸಣ್ಣ ಆತಿ.
ಯಾಕೆ ಹಂಗ ಹಂಗ ಯಾಕಂತ ಮರ್ರೆ, ಅವರು ಬೆಳಕಿಗೆ ಬರ್ಲಿ, ಒಟ್ಟು ಏನಾರು ಒಂದು ವಿಡಿಯೋ ಮಾಡ್ಬೇಕಂತೇಳಿ ಮಾಡಾಕತ್ತೀವಿ. ಮತ್ ಮೊನ್ನೆ ಹೇಳಿನಪ್ಪ ಅವ್ರಿಗೆ, ಈಗ ಮಾಡಿಲ್ಲ ಅಂದ್ರೆ ಹೆಂಗ್ ಇದು ಮಾಡ್ತಾರ ಅವ್ರು? ಅದಕ್ಕೆ ಅವ್ರಿಗೋಸ್ಕರ ಕಾಯಕತ್ತೀನಿ, ಬರ್ಲಿ ಒಂದ್ ಮಾಡಿಬಿಡಮ್, ಏನಾಗ್ತದ
ನೋಡಪ್ಪ ನಿನ್ನ ಇಷ್ಟ. ನೋಡ ಮರೆ, ನಾವ್ ನೆನದರ ಮನದಲ್ಲಿ ಮಾವ ವಿನಯಗರ ಅಂದ ಆಲ್ರೆಡಿ ಬಂದ ಬಿಟ್ರು. ಕಕ್ಕಣ್ಣ ಕಾಸಣ್ಣ
ಬಂದ್ರ ಇಬ್ಬರು ಕಕ್ಕಣ ಕಾಸಣ್ಣ, ಬರ್ರಿಪ್ಪ ಬರ್ರಿ.
ಬಂದ್ರ ಬರ್ರಿಪ್ಪ, ನಿಮ್ ನಿಮ್ಗಾಗಿ ಕಾಯಕತ್ತೀನಿ ನೋಡ. ಆ ನಿನ್ನ ಹೇಳಿದ್ನಲ್ಲ ಅದೇ ವಿಡಿಯೋ ಮಾಡಮ್ಮ, ಒಂದು ಸ್ಕ್ರಿಪ್ಟ್ ರೆಡಿ ಮಾಡೀನಿ. ಬೆಂಕಿ ಅಂದ್ರೆ ಬೆಂಕಿ ಅದ, ಅದ್ ಏನಾರು ಹಿಟ್ಟಾಯ್ತಂದ್ರ ಭಾರಿ ನಿಮ್ದು ಎಲ್ಲ ಇಸಂಪುರ್ ಕ್ರಾಸಿಗೆ ಕಟ್ಔಟ್ ಹಾಕ್ಸ್ತಾರ ನೋಡ, ಹಂಗೈತೆ. ಅದಕ್ಕೇನು ಈಗ ಒಬ್ಬ ಹೀರೋ ಬೇಕಾಗ್ಯದ ಅದ. ಮತ್ತೀಗ ನಿಮ್ಮಿಬ್ಬರದಾಗ ಹೀರೋ ಯಾರಾಗ?
ಏ
ಮತ್ ಹಿಂಗ್ ಜಗಳ ಮಾಡಿದ್ರೆ ಹಿಂಗ್ ಜಗಳ
ಆಗ್ಲೇಬೇಕು ಇವತ್ತ. ನಾ ಮಾಡೋದೇ ಇಲ್ರಿ.
ನಾನು ಮಾಡಲ್ಲ ಅಣ್ಣ, ಹೀರೋ ನಾನೇ ಆಗ್ಬೇಕು. ಹೀರೋ ಆದ್ರೆ ಅಟೆ ಮಾಡೋ ನಾನು, ಇಲ್ಲ ನಾನು
ಹಂಗಂದ್ರೆ ಹೆಂಗೋ ಮತ್ತೆ ಇಬ್ಬರದಾಗ ಒಬ್ಬರು ಯಾರನ್ನ ಸರ್ಕೊಂಡ್ರಿ ಇದಾತ.
ಹೀರೋ ನಾನೇ ಆಗ್ತೀನಿ.
ಹೀರೋ ನಾನೇ ಆಗ್ಬೇಕಣ್ಣ.
ಇವನು ಹೀರೋ ತರ ಕಾಣ್ತಾನಪ್ಪ, ಇವನೇ ಆಗ್ಲಿ ಬಿಡು ಒಂದ್.
ಏನ್ರಿ ನಾನು ಹೀರೋ ತರ ಕಾಣ್, ನಾವು ಹೀರೋ ಆಗ್ತೀವಿ.
ಇಲ್ಲ ಇವ ಇವ ಇರ್ಲ ಅಂತ ನೋಡ್, ಮತ್ತೆ ಈಗ ಏನ್ ಮಾಡೋದು?
ಹೀರೋ ಆಗ್ಲಕ್ಕಪ್ಪ, ಹೀರೋ ಆಗ್ಲಕ್ಕ ನಾನು ಮಾಡೋದಿಲ್ಲ.
ಎದ್ರ ಕಮ್ಮಿ ಇದೆ ನಾನು.
ಹೌದಪ್ಪ, ನೀನು ಎದ್ರಾಗ ಕಡಿಮೆ ಇಲ್ಲ ದಾಸ, ಇವನೇ ಆಗ್ಲಿ ಬಿಡು.
ಮತ್ತ್ ನಾನೇ ಹೀರೋ ತರ ಕಾಣ್ತೀನಿ, ನಾನೇ ಎದ್ರ ಕಮ್ಮಿ ಇದೆ, ನಾನೇ ಹೀರೋ ತರ ಕಾಣ್ತೀನಿ, ನಾನೇ ಹೀರೋ, ನನಗೂ ಹೀರೋ ಪಾರ್ಟ್ ಬೇಕು.
ಅಲ್ಲೋ ಹಿಂಗ್ ಜಗಳ ಆಡಿದ್ರೆ ಹೆಂಗಪ್ಪ, ಈಗ ಏನ್ ಮಾಡ್ಬೇಕು ಇಬ್ಬರಿಗೆ?
ನೋಡ್ರಣ್ಣ, ನೀನೇ ವಿಚಾರ ಮಾಡೋಣ ಏನ್ ಮಾಡ್ಬೇಕಂತ.
ಈಗ ಒಂದ್ ಕೆಲಸ ಮಾಡಮ್ರೆ, ಈಗ ಹಂಗಿದ್ರೆ ಎಲ್ಲಾರು ಊರಾಗ ಅದಾರ, ಈಗ ಸೂಟಿ ಐತಿ, ಎಲ್ಲಾ ದೋಸ್ತರು ಊರಾಗ ಅದಾರ, ಎಲ್ಲಾರು ಕೇಳಮ್ ಒಂದ್ ಮಾತು. ಅದ್ರಾಗ ಯಾರಿಗೆ ಓಟ್ ಜಾಸ್ತಿ ಬೀಳ್ತಾವ ಅದ್ರಾಗ, ಮತ್ತ ಅದರಿಂದ ಮತ್ ಮುಂದೆ ಏನ್ ಮಾಡಕ್ ಇದಿಲ್ಲ ನೋಡ, ಓಟ್ ಯಾರಿಗ್ ಜಾಸ್ತಿ ಬೀಳ್ತಾವ ಅವ್ರಿಗೆ ಇರೋ ನೋಡು. ಏನಂತ ಪರ್ಸು ದಾಸ
ನೀ ಹೆಂಗಂತ ಹಂಗ
ಆಯ್ತು, ನೀವು ಹೆಂಗಂತ ಹಂಗೆ.
ಬರ್ರಿ ಪರ್ಸು. ಈಗ ಎಲ್ಲಾರು ಗುರು ಹಿರಿಯರಲ್ಲಿ ಮಠದ ಬಲ್ಲಿ ಕುಂತಾರಂತ, ಈಗ ಇಬ್ಬರದಾಗ ಯಾರು ಹೀರೋ ಆಗ್ಬೇಕಂತ ಡಿಸೈಡ್ ಮಾಡಕ್ ನನಗಂತೂ ಆಗೋಲ್ತು, ಕಷ್ಟ ಆಗತ್ತದ. ಅವ್ರನ್ನ ಕೇಳ್ಬಿಡಮ್ಮ, ಅದಕ್ಕಂತೂ ನೀವು ಸ ಒಪ್ಪಿಗೆ ನೋಡಪ್ಪ ಅವ್ರು ಏನ್ ಹೇಳಿದ್ರ.
ಪಂಚಾಯತಿ ಏನಂತ ಹಂಗೆ ಎಲ್ಲ ಹ್ಞೂ ಅಂತೀವಿ ನಾವು.
ಹಾ ಬರ್ರಿ ಓಂ ಬರ್ರಿ. ಒಂದು ವಿಡಿಯೋ ಮಾಡಾಕತ್ತಿದೀವ್ರಿ, ಅದಕ್ಕೆ ಒಬ್ಬ ಹೀರೋ ಬೇಕಾಗಿತ್ತು, ಒಂದು ಸ್ಕ್ರಿಪ್ಟ್ ರೆಡಿ ಆಗಿತ್ತು. ಅದಕ್ಕೆ ಏನು ಇಬ್ರು ಜಗಳ ಆಡಕತ್ತಾರ, ನಾ ಹೀರೋ ಆತೀನಿ ನೀ ಹೀರೋ ಆತೀನಿ ಅಂತ. ಅದಕ್ಕೆ ಏನ್ ಮಾಡ್ಬೇಕು, ಇಬ್ರು ಚಲೋ ಆಕ್ಟಿಂಗ್ ಮಾಡ್ತಾರ, ಚಲೋ ಅದಾರ. ಅದಕ್ಕೆ ನಿಂಬಲ್ಲಿ ಬಂದಿವಿ ನೋಡ್ರಿ, ನೀವ ಏನಾರ ಒಂದು ತೀರ್ಮಾನ ಮಾಡೋಕೆ ಹೀರೋ ಯಾರ ಅಂತ ಹೇಳಿ ನೀವೇ ಡಿಸೈಡ್ ಮಾಡ್ಬೇಕು.
ಇಬ್ಬರು ನೋಡಿದ್ರೆ ಹೀರೋ ಕಂಡಂಗ ಆಗ್ತಾರ್ರಿ, ಆದ್ರ ಕೇಳಮ್ರಿ ಜ ಇದು ಕಟ್ಟಿ ಅದಿಲ್ಲಿ ನ್ಯಾಯ ಮಾಡೋದು. ಮತ್ತು ಇಬ್ರು ಹೀರೋ ಕಂಡಂಗ ಆಗ್ತಾರ, ಅವನ್ಕಿನ ಅವ ಬಲ ಅದಾನ, ಇವನ್ಕಿನ ಅವ ಬಲ ಅದಾನ, ಜನನು ಅದಿಲ್ಲಿ ಯಾರ ಕಡೆ ಹೆಚ್ಚಿಗೆ ಅಂತಾರ ಅವ್ರ ಕಡೆ ನೋಡ್ಕಿಸಿ ಮಾಡಮ್ರಿ, ಜನ ಏನಂತಾರ ಕೇಳಮ್ರಿ.
ನಮ್ ಕಡೆ ಪರ್ಸು ಇರ್ತದ.
ಏ ನಮ್ ಕಡೆ ದಾಸರು.
ಹಂಗ್ ಬೇಡ, ಇಬ್ರು ಒಳ್ಳೆ ಆಕ್ಟರ್ ಇದಾರ. ನಾವ್ ಎಷ್ಟು ಮಂದಿ ಕುಂತಿ ಪಂಚಾಯತ್ ಮಾಡಾಕ, ಯಾರ ಯಾರ್ಯಾರ ಪರ್ಸ ಅಂತಾರ ದಾಸ್ ಅಂತಾರ, ಎಲ್ಲ ಯಾರಿಗೆ ಹೆಚ್ಚು ಓಟ್ ಬರ್ತಾರ ಅವ್ರು ಇರಲ್ಲ.
ಇಲ್ಲ ನಾ ಹೀರೋ ಆಗ್ಲೇಬೇಕು, ನಾ ಹೀರೋ
ಪರ್ಸು ಆದ್ರ ಚಲೋ ಆತತ್ತ, ಹೀರೋ ಒಳ್ಳೆ ಆಕ್ಟಿಂಗ್ ಮಾಡ್ತಾನ.
ನೀವೇನ್ರಪ್ಪ?
ಏ ನಮ್ ದಾಸ
ನೀವೇನಂತೀರಪ್ಪ?
ಏ ಇಲ್ಲ, ಪರ್ಸು
ದಾಸ.
ಪರ್ಸು
ದಾಸ ಪರ್ಸು ದಾಸ.
ತಡಿ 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 ತಡ್ರಿ.
ತಡಿ, ಆಯ್ತು ಆಯ್ತು ಆಯ್ತು.
ನೋಡಮ್ಮ, ಈಗ ದಾಸ ಅಂತೀರಿ ನೀವು, ಪರ್ಸ ಅಂತೀರಿ, ಎರಡು ಕಡೆ ಅಷ್ಟೇ ಅದಪ್ಪ, ಬಲ ಅಷ್ಟೇ ಅದ. ಅದಕ್ಕೆ ನಾಳೆಗೆ ತೀರ್ಮಾನ ಮಾಡಮ್ರಿ. ಹೆಚ್ಚಿಗೆ ಇರೋ ಥರ ಇವತ್ತೊಂದು ದಿನ ನೋಡ್ರಿ, ನಾಳೆಗೆ ಅವ್ನ ಕಡೆ ಹೆಚ್ಚಿಗೆ ಆತಿರ್ತಾರ ಇವ, ಮತ್ತೆ ಇವನು ಏನ ಮಾಡ್ಕೇಸಿ ಇವ್ನ ಕಡೆ ಕೊಂಡ್ಕೊಂತಿರ್ತಾರೆ ಮಂದಿನ. ನಾಳೆಗೆ ನೋಡಮ್, ನೋಡ್ಕೇಸಿ ನಾಳೆ ಪಂಚಾಯತ್ ಮುಂದೆ ನೋಡಮ್.
ಆಯ್ತು, ನೀವು ಹೆಂಗಂತೀರಿ ಹಂಗ. ಇವು ದೈವದವ್ರ ನಾಳೆ ಒಟ್ಟು ಏನಾರ ಡಿಸೈಡ್ ಮಾಡ್ಬೇಕು.
ಏನಂತ್ರಿಪ್ಪ ದೈದಾರ?
ಆಯ್ತು ಬಿಡ್ರಿ, ನೀವು ಹೆಂಗಂತೀರ ಹಂಗ ನಾವು.
ನಾಳೆ ಮುಂದೆ ನೋಡಮ್ ತೋರಿಪ್ಪ. ಏನಂತ್ರಿಪ್ಪ ನೀವಿಬ್ರು ಹೀರೋಗಳು?
ನಾ ಮತ್ತೆ ಹೀರೋ ಆಗ್ಲೇಬೇಕು.
ಹಾ, ಆಯ್ತು, ನೀ ಹೆಂಗಂತೀರ ಹಂಗ.
ಇರ್ಲಿ, ನಾಳೆಗೆ ಮ- ಮಂದಿ ತೀರ್ಮಾನ ಮಾಡ್ತಾರ, ನೀನ್ ಇರತ್ತೆ ನೀನ್ ಇರತ್ತೆ, ಇಬ್ರಿಕಿನ ಒಬ್ರಿಕಿನ ಒಬ್ರು ಬಲ ಇದೀರಿ.
ಏ, ಅವನಕ್ಕಿಂತ ನನಗೇನು ಕಮ್ಮಿ ಅದ? ನಾ ಹೀರೋ ಆಗ್ಲೇಬೇಕು ನೋಡ್ರಿ.
ಅವನ್ಕಿಂತ ನನಗೇನ್ ಕಮ್ಮಿ ಆಗ್ಯದ?
ನೀ ನೀನು ಬಲ ಇಲ್ಲ, ಒಬ್ರಿಕಿನ ಒಬ್ರು ಬಲ ಇದೀರಿ.
ನಾನು ಹೀರೋ ಆಗ್ಬೇಕು.
ಮತ್ತೆ ಜನ ಹೇಳಿದಾರೆ ಹೇಳಿ.
ಆಯ್ತು ಆಯ್ತು, ನಾ ಇಲ್ಲಿ ದೈದಾರ್ ಕುಂತೀವಿ, ಹೇಳ್ತೀವಿ. ಯಾಕೆ ಅಡ್ವಾನ್ಸ್ ಮಾಡ್ತೀರಿ? ಸ್ವಲ್ಪ ತಡ್ರಿ.
ಹಾ, ನಾಳೆಗೆ ಹೇಳಮ್ ತೋರಿಪ್ಪ ನಾಳೆಗೆ.
ಆ, ದಾಸ ಪರ್ಸು ನಾಳೆಗೆ ಅಂತಾರಪ್ಪ ಅವರು, ದೈದರ್ ಹೇಳ್ತಾರ. ನಾಳೆಗೆ ಮು- ಇದು ಮಾಡ್ಬಿಡಮ್ರ, ನಾಳೆಗೆ ಡಿಸೈಡ್ ಆಗ್ಲಿ ಅದು ಏನಾಗ.
ಆಯ್ತು.
ಇದಕ್ಕೇನಂತ್ರಿಪ್ಪ?
ಹಾ, ಆಯ್ತು.
ಆಯ್ತಾಯ್ತು, ನಾಳೆಗೆ.
ಎದ್ದೇಳ್ರಪ್ಪ, ಕೆಲಸ ಪಲ್ಸದೆ ಹೊಲ್ದಾಗ.
ನಡ್ರಿಪ್ಪ.